Good evening friends. ಈಗ ಮತ್ತೊಮ್ಮೆ ನಾವು ಇಂಗ್ಲೀಷಲ್ಲಿ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷು ಅಂತ ಆಗುತ್ತೆ. ಅವುಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಇವತ್ತಿನ ಮೊದಲನೇ word X X I X ಅಂದರೆ ನೈನ್ಟೀನು. ರೋಮನ್ ನಂಬರು ನೈನ್ಟೀನಲ್ಲಿ ಫೈಂಡ್ ಇದೆ. ಫೈಂಡ್ ಅಂದರೆ ಅರ್ಥ ಕನ್ನಡದಲ್ಲಿ ತಿಳಿದುಕೋ ಮತ್ತು ದೊರ ದೊರಕುವಂತಾಗುತ್ತೆ. ಎರಡರಲ್ಲಿ ಒಂದು ಉಪಯೋಗ ಮಾಡ್ಬೋದು. ನಂತರ ಇನ್ವೆಂಟ್ ಅಂತಿದೆ. ಇನ್ವೆಂಟು ಅಂದರೆ ಶೋಧಿಸು ಅಂತ ಅರ್ಥ ಬರುತ್ತೆ. ನಂತರ ಇನ್ನೊಂದಿದೆ ಡಿಸ್ಕವರ್ ಅಂದರೆ ಇರುವುದನ್ನು ಕಂಡುಹಿಡಿ ಅಂತಾಗುತ್ತೆ. ನೋಡ್ಕೊಳ್ಳಿ, ಫೈಂಡ್ ಅಂದರೆ ತಿಳಿದುಕೋ ಮತ್ತು ದೊರಕು ಅಂತ ಇದೆ. ಇನ್ವೆಂಟ್ ಅಂದರೆ ಶೋಧಿಸು ಅಂತ ಆಗುತ್ತೆ. ಡಿಸ್ಕವರ್ ಅಂದರೆ ಇರುವುದನ್ನು ಕಂಡುಹಿಡಿ ಅಂತ ಆಗುತ್ತೆ. ಹೇಳಿದ ಮೂರು ಶಬ್ದಗಳನ್ನ ಇಟ್ಕೊಂಡು ನಾನು ವಾಕ್ಯಗಳನ್ನ ರಚನೆ ಮಾಡಿದ್ದೀನಿ, ನೋಡ್ಕೊಳ್ಳಿ. ಮೊದಲನೇ ವಾಕ್ಯ ನೋಡ್ಕೊಳ್ಳಿ, ಉತ್ತರವನ್ನು ತಿಳಿಸು ಅಂತ ಆಗುತ್ತೆ. ಅದಕ್ಕೆ ಆನ್ಸರು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಫೈಂಡ್ ಔಟ್ the answer ಅಂತ ಆಗುತ್ತೆ. ಸೆಕೆಂಡು ಸೆಂಟೆನ್ಸು is ನಿಜವನ್ನು ತಿಳಿದುಕೋ ಅಂದರೆ ಇಂಗ್ಲೀಷಲ್ಲಿ ಫೈಂಡ್ ಔಟ್ the truth. ಇಲ್ಲಿ ಟ್ರುತ್ ಅಂದರೆ ನಿಜ ಅಂತ ಆಗುತ್ತೆ, ಸತ್ಯ ಅಂತ ಆಗುತ್ತೆ. ಇಲ್ಲಿ ಟ್ರುತ್ ಅಂದರೆ ಸತ್ಯ ಮತ್ತು ನಿಜ ಅಂತ ಆಗುತ್ತೆ, ಎರಡು ಕರೆಕ್ಟ್ ಆಗುತ್ತೆ. ಥರ್ಡು ಸೆಂಟೆನ್ಸು ಇದು that Columbus ಅಮೆರಿಕವನ್ನು ಶೋಧಿಸಿದ. ಇದಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಕೊಲಂಬಸ್ ಡಿಸ್ ಇನ್ವೆಂಟೆಡ್ ಅಮೆರಿಕ ಆಗುತ್ತೆ. ಕೊಲಂಬಸ್ ಇನ್ವೆಂಟೆಡ್ ಅಮೆರಿಕ ಅಂತ ಆಗುತ್ತೆ. ಫೋರ್ತು ಸೆಂಟೆನ್ಸು is Vasco da Gama ಭಾರತವನ್ನು ಕಂಡುಹಿಡಿದ ಅಂತ ಹೇಳೋಕ್ಕೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು Vasco da Gama discovered the India. Bharat ಮೊದಲೇ ಇತ್ತು, ಅದನ್ನು ವಾಸ್ಕೋಡಿಗಾಮ ಜಲಮಾರ್ಗದ ಮೂಲಕ ಕಂಡುಹಿಡಿದಂತಾಗುತ್ತೆ. ಆಗ ಹೇಳಬೇಕು ವಾಸ್ಕೋಡಿಗಾಮ ಡಿಸ್ಕವರ್ಡ್ ಇಂಡಿಯಾ ಅಂತ ಆಗುತ್ತೆ. ಮುಂದಿನ ವಾಕ್ಯ ಫಿಫ್ತ್ ಒನ್ನು, ಫ್ಲೆಮಿಂಗು ಪೆನ್ಸಿಲನ್ನು ಕಂಡುಹಿಡಿದ ಅಂತ ಹೇಳೋಕ್ಕೆ ಇಂಗ್ಲೀಷಲ್ಲಿ ಫ್ಲೆಮಿಂಗ್ ಫ್ಲೆಮಿಂಗು ಡಿಸ್ಕವರ್ಡ್ ಪೆನ್ಸಿಲನ್ನು ಅಂತ ಆಗುತ್ತೆ. ಪೆನ್ಸಿಲನ್ನು ಒಂದು ರಚಿಕೆ ಆಗುತ್ತೆ. Often used word is twenty. ಟ್ವೆಂಟಿಯಲ್ಲಿ do ಅಂತಿದೆ. ಡೂ ಅಂದರೆ ಅರ್ಥ ಮಾಡೋದಾಗುತ್ತೆ. ಹಾಗೆ ಮೇಕು ಅಂದರೆ ತಯಾರಿಸುವಂತಾಗುತ್ತೆ. ಮೇಕು ಅಂದರೆ ತಯಾರಿಸುವಂತಾಗುತ್ತೆ. ಮುಂದುವರೆದು ಪ್ರಿಪೇರ್ ಅಂದರೆ ಸಿದ್ಧ ಮಾಡುವಂತಾಗುತ್ತೆ. ಡೂ ಅಂದರೆ ಮಾಡು, ಮೇಕ್ ಅಂದರೆ ತಯಾರಿಸುವಂತಾಗುತ್ತೆ, ಪ್ರಿಪೇರ್ ಅಂದರೆ ಸಿದ್ಧಪಡಿಸು ಅಥವಾ ಸಿದ್ಧ ಮಾಡುವಂತಾಗುತ್ತೆ. ಈ ಮೂರು ಶಬ್ದಗಳನ್ನ ಇಟ್ಕೊಂಡು ನಾನು ವಾಕ್ಯ ರಚನೆ ಮಾಡಿದ್ದೀನಿ, ನೋಡ್ಕೊಳ್ಳಿ. ಫಸ್ಟು ಸೆಂಟೆನ್ಸು is ಏನಾದರೂ ಮಾಡು ಅನ್ನೋಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು do something ಅನ್ಬೇಕಾಗುತ್ತೆ. ಸೆಕೆಂಡು ಸೆಂಟೆನ್ಸು is that ನೀನು ಏನು ಮಾಡ್ತಿದ್ದೀಯಾ ಅಂತ ಕ್ವಶನ್ ಮಾಡಿದಾಗ ಅವರು ಆಗ what are doing ಅಂತ ಕೇಳಬೇಕಾಗುತ್ತೆ. ಇದು ಕೂಡ ಕ್ವಶನ್ ಆಗುತ್ತೆ ಇಂಗ್ಲೀಷಲ್ಲಿ.
ಥರ್ಡು ಸೆಂಟೆನ್ಸು ಇದು ನಾನು ಏನಾದರೂ ಮಾಡುತ್ತೀನಿ ಅನ್ನಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು I do something ಅನ್ಬೇಕಾಗುತ್ತೆ. ಆಫನು ಯೂಸು ನಂಬರು ಟ್ವೆಂಟಿಯಲ್ಲಿ do ಅಂತಿದೆ, ಮೇಕ್ ಅಂತದೆ. ಏನಾದರೂ ತಯಾರಿಸಿದರೆ ಅಥವಾ ಏನನ್ನಾದರೂ ಮಾಡಿದರೆ ನಾವು ಆಗ ಮೇಕ್ ಅನ್ನೋ ಶಬ್ದವನ್ನು ಉಪಯೋಗಿಸಬೇಕು. ಮೇಕು ಅನ್ನುವ ಶಬ್ದವನ್ನು ಉಪಯೋಗಿಸಿ ನಾಳೆ ವಾಕ್ಯ ನೋಡೋಣ, ಮಾಡೋಣ. ಅಂದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆಗಲೂ ಕೂಡ ಇಂಗ್ಲೀಷಲ್ಲಿ ಇರುವ ಆಫನ್ನು ಯೂಸ್ಡು ವರ್ಡ್ಸು ಇನ್ನೊಂದಿಷ್ಟು ತಿಳಿಯೋಣ ಮತ್ತು ಕಲಿಯೋಣ. ಅದಕ್ಕೆ ಕನ್ನಡದಲ್ಲಿ ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಮೂವತ್ತಾರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ. ತಿಳ್ಕೊತೀರ, ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ, ಮಾಡಿ ಮಾಡಿ. Thank you very much.